ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ವಿಡಿಯೋ ಯಾವುದ್ರ ಬಗ್ಗೆ ಮಾಡ್ತಾಯಿದ್ದೀನಿ ಅಂದರೆ, ದುಡ್ಡು ಯಾವ ಥರ ಸೇವ್ ಮಾಡೋದು, ಆಮೇಲೆ ಮೋಸ ಹೋಗಬೇಡಿ ದುಡ್ಡು ಕೊಟ್ಟು ಬೇರೆಯವ್ರಿಗೆ, ಯಾವ ಥರ ಏನರಲ್ಲಿ ಎತ್ತಿಕ್ಕಿದ್ರೆ ಸೇವ್ ಆಗುತ್ತೆ, ಯಾರಿಗೆ ಕೊಟ್ಟರೆ ಮೋಸ ಹೋಗ್ತೀರಾ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಹಣ ನಾವು ಕಷ್ಟಪಟ್ಟು ತಿಂಗಳು ತಿಂಗಳು ಸಂ ಸಂಬಳ ಬರಬೇಕು ಅಂದರೆ ತಿಂಗಳು ಪೂರ್ತಿ ನಾವು ಕಷ್ಟಪಡಬೇಕು. ಆ ಹಣನ ನಾವು ಏನು ಮಾಡ್ತೀರಾ ಗೊತ್ತಾ? ಒಂದು ಹತ್ರ ಸಾಲ ಮಾಡಿರ್ತೀರ, ಆ ಸಾಲ ತೀರಿಸ್ಬೇಕು ಅಂತ ಏನು ಮಾಡ್ತೀರಾ, ಒಬ್ರ ಹತ್ರ ಚೀಟಿ ಹಾಕ್ತೀರ. ಅದು ಚೀಟಿ ಹಾಕಿದ್ರೆ ನಾವು ಕೊನೆ ತನಕ ಅದನ್ನು ಎತ್ತದಿರ. ಇವಾಗ ಎರಡು ಒಂದು ಚೀಟಿ ಅಂತ ಹತ್ತು ಸಾವಿರದೇ ಅಂದ್ಕೊಳ್ಳಿ, ಮೂರು ಲಕ್ಷ ಅಂತ ಹೇಳ್ತಾರೆ. ಅದು ಕೊನೆ ತನಕ ಎರಡು ವರ್ಷ ಆಗ್ಬೋದು, ಎರಡೂವರೆ ವರ್ಷ ಆಗ್ಬೋದು, ಅದು ನಾವು ಕಟ್ತಾನೇ ಇರಬೇಕು. ನಾವು ಕೊನೆ ತನಕ ಇಕ್ಕಿದ್ರೆ ನಮ್ಮ ಅಮೌಂಟ್ ನಾವು ಎಷ್ಟು ಕಟ್ಟಿರ್ತೀರೋ ಅದು ವಾಪಸ್ ಬರುತ್ತೆ. ಅದರಲ್ಲೂ ಅವರು ಹತ್ತು ಸಾವಿರ ಕಟ್ ಮಾಡ್ಕೊತಾರೆ. ಯಾಕೆ ಗೊತ್ತಾ? ಅದು ಏಜೆನ್ಸಿ ದುಡ್ಡು ಅಂತಾರೆ. ಏಜೆನ್ಸಿ ಅಂದರೆ ಅವ್ರು ಚೀಟಿ ನಡೆಸ್ತಾ ಇರ್ತಾರಲ್ಲ, ಅವ್ರ ದುಡ್ಡು ಅವ್ರು ನಡ್ಸ್ಕೊಡ್ತಾರೆ. ಅವ್ರು ನಡ್ಸ್ಕೊಡೋದಕ್ಕೆ ನಾವು ದುಡ್ಡು ಕಟ್ಟಬೇಕು. ಏನು ಗೊತ್ತಾ? ನಮ್ಮ ದುಡ್ಡಿಗೆ ನಾವೇ ಹಣ ಕಟ್ಟಬೇಕು. ಅದು ಮೋಸ, ಅದರಲ್ಲೊಂದು ಮೋಸ. ಮತ್ತು ಎಮರ್ಜೆನ್ಸಿಗೆ ಅಂತ ನಾವು ಏನೋ ಸ್ವಲ್ಪ ಕಷ್ಟ ಬರುತ್ತೆ, ಮಕ್ಕಳ ಫೀಸ್ಗಾಗಲಿ, ಇಲ್ಲ ಏನನ್ನ ಕಷ್ಟ, ಏನನ್ನ ಏನನ್ನ ಒಂದು ಹಾಸ್ಪಿಟ್ಲ್ ತೊಂದರೆ ಆಗಲಿ, ದುಡ್ಡು ಬೇಕು ಅಂತ ನಾವೇನು ಮಾಡ್ತೀರಿ, ಚೀಟಿ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಎಲ್ಲ ಕೂಗಿ ಎತ್ಬಿಡ್ತೀರಿ. ಚೀಟಿ ಎತ್ತಿದ ಮೇಲೆ ಅದು ಮೂರು ಲಕ್ಷ ಚೀಟಿ, ಒಂದು ಮೂರು ಲಕ್ಷ ಅಲ್ಲ, ಅರ್ಧ ಭಾಗನೂ ನಮ್ಮ ಕೈಗೆ ಚೀಟಿ ಕಾಸು ಬರಲ್ಲ. ಒಂದು ಲಕ್ಷ ಬರುತ್ತೆ, ಒಂದೂವರೆ ಲಕ್ಷ ಬರುತ್ತೆ. ಇಲ್ಲ ಅಂದರೆ ಜಾಸ್ತಿ ಜನ ಅದರಲ್ಲಿ ಕರೆದ್ರೆ ಅರ್ಧಕ್ಕರ್ಧ ನಮ್ಮ ದುಡ್ಡೋಗುತ್ತೆ, ಅರ್ಧಕ್ಕರ್ಧ ದುಡ್ಡೋಗುತ್ತೆ. ಆ ದುಡ್ಡು ನಮ್ಮದು ಎಷ್ಟು ಮೋಸ ಅಂದರೆ ತುಂಬಾ ಮೋಸ. ನಾವು ಎರಡೂವರೆ ಲಕ್ಷ ಮೂರು ಲಕ್ಷದಂಕ ಕಟ್ತೀರಿ, ಆದರೆ ನಮಗೆ ಕೈಗೆ ಬರೋದು ಒಂದೂವರೆ ಲಕ್ಷ ಮಾತ್ರ. ನಾನು ಹೇಳ್ತಾ ಇರೋದೇನು ಅಂದರೆ, ಚೀಟಿ ಹಾಕಿ, ಹಾಕಬೇಡಿ ಅಂತಲ್ಲ, ಆದರೆ ಕೊನೆ ತನಕ ಇಕ್ಕಿದ್ರೆ ಮಾತ್ರ, ನಿಮ್ಮ ಇಕ್ತೀರಿ ಕೊನೆ ತನಕ ಇರಲಿ ಚೀಟಿ, ನಾವು ಎತ್ತಲ್ಲ ಅಂದರೆ ಮಾತ್ರ ಚೀಟಿ ಹಾಕಿ, ಇಲ್ಲ ಅಂದರೆ ಚೀಟಿ ಹಾಕಕ್ಕೆ ಹೋಗಬೇಡಿ. ತುಂಬಾ ಮೋಸ ಇದೆ.
ನಾನು ತುಂಬ ಜನನ ನೋಡಿದ್ದೀನಿ. ನಮ್ಮ ಫ್ರೆಂಡ್ಸೆಲ್ಲ ಇಬ್ಬರು ಮೂರು ಜನ ಹಾಕಿ ಮೋಸ ಹೋಗಿದ್ದಾರೆ. ಆಮೇಲೆ ಮತ್ತೊಂದು ಏನು ಗೊತ್ತಾ, ಚೀಟಿ ಕಾಸು ಹಾಕಿ ಎತ್ತೀರಲ್ಲ, ಅಲ್ಲಿ ಅವರು ಕೊಡ್ತಾರಲ್ಲ, ಅದನ್ನು ಒಂದು ಸಲ ಅಲ್ಲ, ಎರಡು ಸರಿ ಅಲ್ಲ, ಹತ್ತು ಸಾರಿ ಕೌಂಟ್ ಮಾಡಿ, ಅಲ್ಲೇ ಕೌಂಟ್ ಮಾಡಿ. ಇಬ್ಬರಲ್ಲ, ನೀವು ಗಂಡ ಹೆಂಡ್ತಿ ಇಬ್ಬರೂ ಹೋಗಿ ಅದರಲ್ಲಿ ಕೌಂಟ್ ಮಾಡಿ ಎತ್ಕೊಬನ್ನಿ. ಯಾಕೆ ಗೊತ್ತಾ, ತುಂಬ ಮೋಸ ಮಾಡ್ತಾರೆ ಜನ. ಯಾಕಂದರೆ ಕೆಲವ್ರಿಗೆ ಮೋಸ ಮಾಡಿದ್ದಾರೆ, ನಾನು ಕಣ್ಣಾರೆ ನೋಡಿದ್ದೀನಿ ನೋಡಿದ್ದೀನಿ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹತ್ತತ್ತು ಸಾವಿರ ಮೋಸ ಮಾಡಿದ್ದಾರೆ. ಅವರು ಕೌಂಟ್ ಮಾಡಿ ಕೊಟ್ಟಿದ್ದಾರೆ, ಅದರಲ್ಲಿ ಲೆಸ್ ಹತ್ತು ಸಾವಿರ ಲೆಸ್ ಆಗಿದೆ, ಇಬ್ಬರಿಗೆ ಮೋಸ ಮಾಡಿದ್ದಾರೆ. ಅದೇನು ಗೊತ್ತಾ, ಲೆಕ್ಕ ಮಾಡಿ ಕೊಟ್ಟಿದ್ದಾರೆ, ಅವರು ಮನೆಗೆ ಎತ್ಕೊಬಂದು ಲೆಕ್ಕ ಮಾಡ್ಕೊಂಡಿದ್ದಾರೆ, ಅವ್ರ ಮನೆಯಲ್ಲೇ ಲೆಕ್ಕ ಮಾಡ್ಕೊಂಡಿಲ್ಲ. ಅದು ಕೇಳಕ್ಕೆ ಹೋಗಿದ್ದಕ್ಕೆ ಪಾಪ ಅವ್ರಿಗೇನಂತ ಹೇಳಿದ್ದಾರೆ ಗೊತ್ತಾ, ನಮ್ಮ ಮನೆಯಿಂದ ಆಚೆ ಹೋದ್ಮೇಲೆ ಅದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಅಲ್ಲ, ನೀವೇ ದುಡ್ಡು ಏನೋ ಖರ್ಚು ಮಾಡಿಕೊಂಡು ಇವಾಗ ಇಲ್ಲ ಅಂತ ಹೇಳ್ತೀರಾ ಅಂತ ಹೇಳ್ತಾರೆ. ತುಂಬ ಮೋಸ ಮಾಡ್ತಾರೆ ಜನ, ಹುಷಾರಾಗಿರಿ. ಆಮೇಲೆ ಚೀಟಿ ನೀವು ಹಾಕ್ಲೇಬೇಕು ಅಂದರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನೋಡಿ ಹಾಕಿ. ಯಾರ ಹತ್ರ ಅಂದರೆ ಅವ್ರ ಹತ್ರ ಚೀಟಿ ಹಾಕಬೇಡಿ. ಜಾಸ್ತಿ ಮೋಸ ಇದ್ದಾರೆ ಜನ ಇವಾಗ. ಏನು ಬೇಡ, ನೀವು ಇನ್ವೆಸ್ಟು ದುಡ್ಡು ಕ ಒಂದು ಹತ್ರ ಹಾಕಿಕ್ಬೇಕು ಅಂದರೆ ಬ್ಯಾಂಕಲ್ಲಿ ಹಾಕಿಕ್ಕಿ. ಹತ್ತು ಸಾವಿರ ಇವಾಗ ಸಾಲ ಬೇರೆ ಹತ್ರ ನಾವು ಸಾಲ ತೀರಿಸ್ಬೇಕು ಅಂದರೆ ಇವಾಗ ಹತ್ತತ್ತು ಸಾವಿರ ಸಾಲ ತೀರಿಸ್ತೀರಿ ನಾವು ತಿಂಗಳು ತಿಂಗಳು. ಇವಾಗ ಒಂದು ಲಕ್ಷ ಸಾಲ ಇಸ್ಕೊಂಡಿರ್ತೀರ, ನಾವು ಚೀಟಿ ಎತ್ತಿ ಕೊಡೋ ಬದಲು ಹತ್ತತ್ತು ಸಾವಿರ ನಾವು ಸಾಲ ತೀರಿಸ್ತೀರಿ ತಿಂಗಳು ತಿಂಗಳು. ನಮ್ಮ ಕೈಯಲ್ಲಿ ಒಂದೇ ಸರಿ ಕೊಡೋಕ್ಕಾಗಲ್ಲ ಅಂತೇಳಿ ಅವರು ಏನೂ ಮಾತಾಡೋಕ್ಕಾಗಲ್ಲ. ಇಲ್ಲ ನಮ್ಮ ಕೈಯಲ್ಲಿ ಕೊಡೋಕ್ಕಾಗಲ್ಲ ಒಂದೇ ಸರಿ, ನಾವು ಹತ್ತತ್ತು ಸಾವಿರ ಸಾಲ ತೀರಿಸ್ತೀರಿ, ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಕಷ್ಟ ಇದೆ ಅಂತ ನೀವು ಮಾತಾಡ್ಕೊಳ್ಳಿ. ಆದರೆ ಚೀಟಿ ಹಾಕಿ ಜಾಸ್ತಿ ಜನ ಮೋಸ ಆಗಬೇಡಿ. ನಿಮ್ಗೆ ಇಶ ನಿಮಗೆ ಒಳ್ಳೆ ಥರ ಅನಿಸಿದ್ರೆ, ಒಳ್ಳೆಯದು ಅನಿಸಿದ್ರೆ ಚೀಟಿ ಹಾಕಿ, ಇಲ್ಲಾಂದರೆ ಚೀಟಿ ಎಲ್ಲ ಹಾಕಕ್ಕೆ ಹೋಗಬೇಡಿ. ತುಂಬ ಮೋಸ ಹೋಗ್ತೀರ, ಮೋಸ ಹೋಗಿದ್ದಾರೆ ತುಂಬ ಜನ, ನಾನು ನೋಡಿದ್ದೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೇವ್ ಮಾಡಿ, ದುಡ್ಡನ್ನು ಸೇವ್ ಮಾಡಿ, ಬ್ಯಾಂಕಲ್ಲಿ ಹಾಕಿಕ್ಕಿ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಹತ್ತತ್ತು ಸಾವಿರ ಹಾಕಿಕ್ಕಿ. ಆಮೇಲೆ ಒಂದು ಸಾರಿ ಎತ್ತಿ ಸಾಲ ತೀರಿಸಿ. ಇಲ್ಲ ಅಂದರೆ ಒಂದು ಒಡವೆ ತೊಗೊಬೇಕು, ನಾವು ಒಂದು ಸಾರಿ ಒಡವೆ ಎತ್ತು ಚೀಟಿ ಕಾಸು ಎತ್ತಿ ಒಡವೆ ತೊಗೊಬೇಕು ಅಂದರೆ ಒಡವೆ ಅಂಗಡಿಯಲ್ಲಿ ತುಂಬ ಜನ ಕಟ್ಸ್ಕೊತಾ ಇದ್ದಾರೆ ಇವಾಗ ಹಣ. ತಿಂಗಳು ತಿಂಗಳು ಹೋಗಿ ಹಣ ಕಟ್ಟಿ ವರ್ಷ ಆದಮೇಲೆ ಒಂದು ಒಡವೆ ಇಸ್ಕೊಳ್ಳಿ, ಅದು ಆ ಥರನೂ ಸೇವ್ ಆಗುತ್ತೆ ನಮ್ಮ ದುಡ್ಡು. ಯಾರಿಗೋ ಬೇರೆಯವ್ರಿಗೆ ಕೊಟ್ಟು ನಮ್ಮ ದುಡ್ಡು ನಮಗೆ ನಾವು ಮೋಸ ಹೋಗ್ತೀರಿ. ಆಮೇಲೆ ಮತ್ತೊಂದು ಏನು ಗೊತ್ತಾ, ಚೀಟಿ ಹಾಕ್ತೀರಿ, ಆ ಚೀಟಿ ಹಾಕಿದ್ರಲ್ಲೂ ಅದರಲ್ಲೂ ನಾವು ಕೊನೆ ತನಕ ಆ ಚೀಟಿ ಕಾಸು ಇಕ್ಕಿದ್ರೂ ಅದರಲ್ಲೂ ಹತ್ತು ಸಾವಿರ ಇಟ್ಕೊಂಡೇ ಕೊಡ್ತಾರೆ. ಯಾಕೆ ಹೇಳಿ, ನಮ್ಮ ಕಾಸು ನಮ್ಮ ದುಡ್ಡು ನಮ್ಮ ಕಷ್ಟಪಟ್ಟಿದ್ದ ದುಡ್ಡು ಅವ್ರ ಕೈಗೆ ಕೊಟ್ಟಿರ್ತೀರಲ್ಲ, ಅದು ನಮ್ಮ ದುಡ್ಡಿಗೆ ನಾವೇ ಬಡ್ಡಿ ಕಟ್ದಂಗೆ ಆಗುತ್ತೆ ಅಲ್ಲಿ. ಆ ಥರ ಮೋಸ ಹೋಗಬೇಡಿ.
ಎಲ್ಲರಿಗೂ ಈ ಥರ ಹೇಳಿ, ದುಡ್ಡಿನ ವಿಚಾರದಲ್ಲಿ ಮೋಸ ಹೋಗಬೇಡಿ, ತುಂಬ ಹುಷಾರಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನನಗನ್ಸಿರೋ ಪ್ರಕಾರ ನಾನು ಹೇಳಿದ್ದೀನಿ, ಆದರೆ ನಿಮ್ಗೆ ಯಾವ ಥರ ಅನಿಸುತ್ತೋ ನೀವು ಆ ಥರ ಮಾಡಿ. ಆದರೆ ನನಗೆ ಇಷ್ಟ, ನನಗೆ ಬೇರೆಯವರು ನೋಡಿದ್ದೀನಿ, ಅದೇ ಅದಕ್ಕೆ ನಾನು ಹೇಳಿದೆ. ಆದರೆ ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಯಾವ ಥರ ಸೇವ್ ಮಾಡ್ತೀರಾ, ನಾನು ಮಾತಾಡಿರೋದು ಸರಿನಾ ತಪ್ಪಾ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Okay, bye. Next ವಿಡಿಯೋದಲ್ಲಿ ಸಿಗ್ತೀನಿ. Bye bye, thank you so much.